ಖಂಡಿತ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಒಂದು ಕಡೆ ನಮ್ಮ ಜಗತ್ತಿಗೆ ಶಾಂತಿ, ಸಾಮರಸ್ಯ, ಮನುಷ್ಯತ್ವವನ್ನು ಸಾರಿದ ಶ್ರೀ ನಾರಾಯಣ ಗುರುಗಳು, ಇನ್ನೊಂದು ಕಡೆ ಮಹಾತ್ಮ ಗಾಂಧೀಜಿ. ಅವರಿಬ್ಬರು ಒಟ್ಟಾಗಿ ಇಂದಿಗೆ ಒಂದು 100 ವರ್ಷ ಆ ಒಂದು ಸಂಭ್ರಮ ನಮಗೆ. ಇಬ್ಬರು ಮಹಾನ್ ಚೇತನಗಳು, ಈ ದೇಶ ಕಂಡ ಮಹಾನ್ ಚೇತನಗಳು ಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧೀಜಿ. ಹಾಗೆಯೇ ಮಹಾತ್ಮ ಗಾಂಧೀಜಿ ಕೂಡ ಶ್ರೀ ನಾರಾಯಣ ಗುರುಗಳನ್ನು ಕೊಂಡಾಡಿದ ರೀತಿ, ಇಡೀ ವಿಶ್ವದಲ್ಲಿ ನಾನು ಇಂಥ ಒಬ್ಬ ಗುರುಗಳನ್ನು ನೋಡಿಲ್ಲ ಅಂತ ಶ್ರೀ ಮಹಾತ್ಮ ಗಾಂಧೀಜಿ ಹೇಳಿದರು. ಇದು ಖಂಡಿತ ಒಂದು ಶ್ರೀ ನಾರಾಯಣ ಗುರುಗಳಿಗೆ ಒಂದು ಹೆಮ್ಮೆ. ಹಾಗೆಯೇ ನಮ್ಮ ಬಿಲ್ಲವ ಸಮಾಜ, ಹಿಂದುಳಿದ ವರ್ಗಗಳು ಎಲ್ಲರಿಗೂ ಒಂದು ಶ್ರೀ ನಾರಾಯಣ ಗುರುಗಳು ಒಂದು ಹೆಮ್ಮೆ. ನಮಗೆ ಜಾತಿ ವ್ಯವಸ್ಥೆ ಒಂದು ಭಾರಿ ಒಂದು ಕಷ್ಟ ಕಾಲದಲ್ಲಿ ನಮಗೆಲ್ಲ ದೇವಸ್ಥಾನ ಪ್ರವೇಶದಂತಹ ಸಾಮಾಜಿಕ ನ್ಯಾಯವನ್ನು ಕೊಡಿಸಿದ ಕೀರ್ತಿ ಶ್ರೀ ನಾರಾಯಣ ಗುರುಗಳದ್ದು. ಹಾಗೆ ನಮ್ಮ ಕುದ್ರೋಳಿ ದೇವಸ್ಥಾನ ಇಡೀ ಜಗತ್ತಿನಲ್ಲಿ ಅದೆಷ್ಟೋ ದೇವಸ್ಥಾನಗಳು ಸ್ಥಾಪನೆಗೊಂಡಿವೆ. ಎಲ್ಲ ಶ್ರೀಮಂತರು, ರಾಜರುಗಳು ಎಲ್ಲ ಸ್ಥಾಪಿಸಿದರು. ಆದರೆ ಒಂದು ಸಾಮಾಜಿಕ ನ್ಯಾಯ ವ್ಯವಸ್ಥೆಗಾಗಿ ಸ್ಥಾಪಿಸಿದ ಏಕೈಕ ದೇವಸ್ಥಾನ ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ ಕ್ಷೇತ್ರ. ಅದನ್ನು ಸ್ಥಾಪಿಸಿದ್ದು ನಮ್ಮ ಶ್ರೀ ನಾರಾಯಣ ಗುರುಗಳು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಯಶಸ್ವಿಯಾಗುತ್ತೆ. ಶ್ರೀ ಸಿದ್ದರಾಮಯ್ಯ, ಶ್ರೀ ಹರಿಪ್ರಸಾದ್ ಸರ್ ಇವರೆಲ್ಲ ಹಿಂದುಳಿದ ವರ್ಗಗಳ ನಾಯಕರು ಇದನ್ನು ಯಶಸ್ವಿಗೊಳಿಸುತ್ತಾರೆ ಅಂತ ಹೇಳುತ್ತಾ, ಈ ಭಾಗದ ಎಲ್ಲ ಹಿಂದುಳಿದ ವರ್ಗಗಳು, ಬಿಲ್ಲವ ಸಮಾಜ ಹಾಗೆ ಎಲ್ಲ ಶೋಷಿತ ಸಮಾಜಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ನಾನು ವಿನಮ್ರವಾಗಿ ವಿನಂತಿಸುತ್ತಿದ್ದೇನೆ.